ಓಂ ಶರವಣ ಭವಾಯ ನಮಃ. ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ Raashi Vishesha ಚಾನಲ್. ಇಲ್ಲಿ ನಾವು ರಾಶಿಗಳ ಬಗ್ಗೆ, ಅದರ ಒಳ್ಳೆಯದು ಕೆಟ್ಟದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಈ ಚಾನಲಲ್ಲಿ ಏನೇ ಹೇಳಿದ್ರೂ ಅದು ರಿಸರ್ಚ್ ಓರಿಯೆಂಟೆಡ್ ಆಗಿ ಆಗಿರುತ್ತೆ. ಇವತ್ತು ನಾವು ಮಾತಾಡ್ತಾ ಇರೋದು ಮೇಷರಾಶಿಯವರ ಬಗ್ಗೆ, ಅವರ ಗುಣಗಳ ಬಗ್ಗೆ, ಅವರ ಜೀವನ ಶೈಲಿ, ಪ್ರೀತಿ, ಕೆಲಸ, ಆರೋಗ್ಯ ಎಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ. ಈ ರಾಶಿ ರಾಶಿಚಕ್ರದ ಮೊಟ್ಟ ಮೊದಲ ರಾಶಿಯಾಗಿರುತ್ತದೆ. ಮೇಷರಾಶಿ ಅಂದರೆ ಲೀಡರ್ಶಿಪ್, ಹೊಸದನ್ನು ಪ್ರಾರಂಭಿಸೋ ಶಕ್ತಿ ಇರುವವರು. ಇದೊಂದು ಅಗ್ನಿತತ್ವದ ರಾಶಿಯಾಗಿರುತ್ತೆ. ಇದರ ಅಧಿಪತಿ ಗ್ರಹ ಬಂದು ಮಂಗಳನಾಗಿರುತ್ತಾನೆ. ಮೇಷರಾಶಿಯವರು ಜನ್ಮತಃ ಯೋಧರ ಗುಣಗಳನ್ನು ಹೊಂದಿರುತ್ತಾರೆ. ಅವರು ಯಾವಾಗಲೂ ಮುಂದೆ ಸಾಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಈ ರಾಶಿಯವರು ಯಾವಾಗಲೂ ನೇರವಾಗಿ ಮಾತನಾಡುತ್ತಾರೆ ಹಾಗೂ ಎಲ್ಲ ವಿಷಯದಲ್ಲೂ ಮೊದಲಿಗೆ ಹೆಜ್ಜೆ ಹಾಕಲು ಇಚ್ಛಿಸುತ್ತಾರೆ. ಈ ರಾಶಿಗಳ ವಿಶಿಷ್ಟ ಗುಣಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ರಾಶಿಯವರು ಧೈರ್ಯವಂತರಾಗಿರುತ್ತಾರೆ. ಇವರು ಯಾವುದಕ್ಕೂ ಹೆದರೋದಿಲ್ಲ. ಹೊಸದನ್ನು ಪ್ರಯತ್ನಿಸಲು ಯಾವತ್ತೂ ಹಿಂದೆ ಮುಂದೆ ನೋಡೋದಿಲ್ಲ. ಇವರು ಉತ್ಸಾಹಿಯಾಗಿರುತ್ತಾರೆ. ಅದಕ್ಕಾಗಿ ಇವರ ಸುತ್ತಮುತ್ತಲಿನ ಜನರು ಇವರನ್ನು ಇಷ್ಟಪಡುತ್ತಾರೆ. ಈ ರಾಶಿಯವರು ನೇರ ಮಾತು, ನೇರ ಮನಸ್ಸು ಉಳ್ಳವರು. ಇವರ ಜೀವನದಲ್ಲಿ ಸುಳ್ಳಿಗೆ ಯಾವತ್ತೂ ಜಾಗ ಇರೋದಿಲ್ಲ. ಹಾಗೆ ಇವರು ಕೋಪ, ಓಹೋ ಕೋಪ ಕೂಡ ತಕ್ಷಣ ಬರುತ್ತೆ. ಆದರೆ ಬರೋದು ವೇಗದಿಂದ, ಹೋಗೋದು ಇನ್ನೂ ವೇಗದಿಂದ. ಮೇಷರಾಶಿಯವರು ತಮ್ಮ ಭಾವನೆಗಳನ್ನು ಯಾವತ್ತೂ ಮುಚ್ಚಾಕೋದಿಲ್ಲ. ಅದು ಏನೇ ಆಗಿದ್ರೂ ಮನಸ್ಸಿನ ಮಾತು ತಕ್ಷಣ ಮಾತಿನಲ್ಲೇ ಬಂದು ಬಿಡುತ್ತೆ. ಅದಕ್ಕಾಗಿ ಕೆಲವರು ಅವರನ್ನು ತಪ್ಪಾಗಿ ಅರ್ಥ ಅರ್ಥ ಮಾಡ್ಕೊಳ್ತಾರೆ. ಆದರೆ ಇವರು ಎಂದಿಗೂ ದುಷ್ಟ ಮನಸ್ಸನ್ನು ಇಟ್ಟುಕೊಂಡಿರುವುದಿಲ್ಲ. ಮೇಷರಾಶಿಯವರು ಪ್ರೀತಿಯಲ್ಲಿ ಯಾವಾಗಲೂ ನಿಷ್ಠಾವಂತರಾಗಿರುತ್ತಾರೆ. ಒಮ್ಮೆ ಪ್ರೀತಿಸಿದರೆ ಎಲ್ಲವನ್ನು ಬಿಟ್ಟು ಅವರನ್ನು ಪ್ರೀತಿಸುವವರ ಜೊತೆ ನಿಂತು ಎಷ್ಟೇ ಕಷ್ಟ ಬಂದರೂ ಹೋರಾಡುತ್ತಾರೆ. ಇವರು ಪ್ರೀತಿಯಲ್ಲಿ ಸ್ವಲ್ಪ ಪೊಸೆಸಿವ್ ಆಗಿರುತ್ತಾರೆ, ಆದರೆ ಅದು ಅವರ ಪ್ರಾಮಾಣಿಕತೆಯಾಗಿರುತ್ತದೆ. ಹಾಗೆ ಮೇಷರಾಶಿಯವರ ಉದ್ಯೋಗ ಮತ್ತು ಹಣದ ವಿಚಾರಕ್ಕೆ ಅಂತ ಬಂದರೆ, ಮೇಷರಾಶಿಯವರು ಯಾವಾಗಲೂ ಏನೇ ಕೆಲಸ ಮಾಡಿದ್ರೂ ಅದು ರಿಸಲ್ಟ್ ಓರಿಯೆಂಟೆಡ್ ಆಗೇ ಇರುತ್ತದೆ. ಇವರು ಯಾವತ್ತೂ ಸ್ಥಿರವಾಗಿ ಒಂದೇ ಕೆಲಸಕ್ಕೆ ಅಂಟ್ಕೊಂಡಿರೋದಿಲ್ಲ. ಏನಾದರೂ ಹೊಸ ಪ್ರಾಜೆಕ್ಟ್, ಏನಾದರೂ ಹೊಸ ಚಾಲೆಂಜ್ ಇರಲೇಬೇಕು ಇವರಿಗೆ ಜೀವನದಲ್ಲಿ. ಹಾಗಾಗಿ ಮೇಷರಾಶಿಯವರಿಗೆ ಹೆಚ್ಚು ಹೊಂದಿಕೆ ಆಗುವ ವೃತ್ತಿಗಳು ಯಾವುದೆಂದರೆ ಮಿಲಿಟರಿ, ಪೊಲೀಸ್, ಕ್ರೀಡಾಪಟು, ಸ್ಟಾರ್ಟಪ್ ಉದ್ಯಮಿ, ಮಾರ್ಕೆಟಿಂಗ್, ಇಂಜಿನಿಯರಿಂಗ್, ರಾಜಕಾರಣ. ಇವೆಲ್ಲ ವೃತ್ತಿಗಳು ಇವರಿಗೆ ಹೆಚ್ಚಿಗೆ ಆಗಿ ಹೊಂದಿಕೆ ಆಗುತ್ತದೆ. ಹಣದ ವಿಚಾರಕ್ಕೆ ಅಂತ ಬಂದರೆ ಹಣ ಗಳಿಸೋ ಶಕ್ತಿ ಇವರ ಹತ್ರ ತುಂಬ ಇರುತ್ತೆ, ಬುದ್ಧಿ ಕೂಡ ತುಂಬ ಇರುತ್ತೆ. ಆದರೆ ಇವರು ಖರ್ಚು ಮಾಡುವ ಜನರಾಗಿರುತ್ತಾರೆ. ಇವರು ಖರ್ಚು ಮಾಡೋದನ್ನು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಜೀವನದಲ್ಲಿ ತುಂಬ ನೆಮ್ಮದಿಯಾಗಿರುತ್ತಾರೆ.
ಇವರು ಶಕ್ತಿ ಉಳ್ಳವರು. ಆದರೆ ಇವರ ಆರೋಗ್ಯ ಮತ್ತು ಜೀವನ ಶೈಲಿ ಅಂತ ಬಂದರೆ ಇವರಿಗೆ ತಲೆನೋವು, ಕಣ್ಣು, ಹೃದಯ ಅಥವಾ ರಕ್ತದೊತ್ತಡದ ಸಮಸ್ಯೆಗಳು ಆಗೋ ಸಂದರ್ಭ ಇರುತ್ತದೆ. ಅದಕ್ಕಾಗಿ ದಿನಕ್ಕೆ ಕನಿಷ್ಠ ಮೂವತ್ತು ನಿಮಿಷ ವ್ಯಾಯಾಮ, ಯೋಗ ಮಾಡಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವರೊಳಗಿನ ಅಗ್ನಿ ಇವರು ಸ್ವಲ್ಪ ಶಾಂತಿಯಾಗಿ ನೋಡಿಕೊಂಡ್ರೆ ಇವರ ಜೀವನದ ಸಮತೋಲನ ಆರಾಮಾಗಿರುತ್ತೆ. ಮೇಷರಾಶಿಯವರಿಗೆ ವಿಶೇಷ ಸಲಹೆಗಳನ್ನು ಕೊಡಬೇಕಂತ ಅಂದರೆ, ಇವರು ಏನೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾದರೂ ಸಡನ್ನಾಗಿ ತಗೊಳ್ಳಿಕ್ಕೆ ಹೋಗ್ತಾರೆ. ಸ್ವಲ್ಪ ಸಮಾಧಾನದಿಂದ ಯೋಚನೆ ಮಾಡಿ ತಗೊಂಡ್ರೆ ಆ ಡಿಸಿಷನ್ ಸರಿಯಾಗಿರುತ್ತೆ. ಹಾಗೂ ಮೇಷರಾಶಿಯವರು ನಿಮ್ಮ ಜೀವನದಲ್ಲಿ ನೀವು ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋದನ್ನು ಕಲಿತ್ರೆ ನೀವು ಜೀವನದಲ್ಲಿ ತುಂಬ ಮುಂದೆ ಬರ್ತೀರಾ, ಹಾಗೆ ತುಂಬ ಆಪರ್ಚುನಿಟೀಸ್ ಕೂಡ ನಿಮಗೆ ಸಿಗುತ್ತೆ. ಹಾಗೂ ಮೇಷರಾಶಿಯವರು ಹೇಗೆ ಅಂತ ಅಂದರೆ, ಇವರು ನೋವಿನಲ್ಲೂ ಯಾವಾಗಲೂ ನಗ್ತಾ ಇರ್ತಾರೆ, ಸಂಕಷ್ಟದಲ್ಲೂ ಮುಂದೆ ಸಾಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಪ್ರತಿ ಹೊಸ ಬೆಳಗಿನ ಆಶಯವಾಗಿ ನಿಂತಿರುವವರು ಆಗಿರ್ತಾರೆ ಇವರು. ನೀವು ಮೇಷರಾಶಿಯವರಂದರೆ ನೀವು ಒಂದು ಪ್ರಾರಂಭದ ಪ್ರತೀಕರಾಗಿರುತ್ತೀರಿ. ಲೀಡರ್ಶಿಪ್ ಹಾಗೂ ಪ್ಯಾಷನ್ ಮತ್ತು ನಿಮ್ಮ ಇನ್ಸ್ಪಿರೇಷನ್ ನಿಮ್ಮ ಹೃದಯದಲ್ಲೇ ಇರುತ್ತೆ. ಅದು ನಿಮ್ಮ ಜನ್ಮ ಗುಣವಾಗಿರುತ್ತೆ. ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಯ್ತಂತ ಅಂದರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಮೇಷರಾಶಿಯ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ raashi Vishesha ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ ಹೊಸ ರಾಶಿ ಹೊಸ ಕಥೆಯೊಂದಿಗೆ. ಧನ್ಯವಾದಗಳು.